ಅಲ್ಲ, ಎಲ್ಲ ನಾಯಿ ಪಿಡಿಗ್ರಿ ಏನು ಒಳ್ಳೆ.
ಹ್ಮ್.
Hello, good morning, welcome back to the channel Krupa Malnad. ನಾನು ಕೃಪಾ. ಟೈಮ್ ಬಂದು ಆರೂವರೆ ಆಯಿತು. ನಮ್ಮನೆಯವರು ಜಸ್ಟ್ ಹೋದರು, ಕೆಲಸ ಆಯಿತು. ಇವತ್ತು ತಿಂಡಿ ಓ ಕಡುಬು ಮಾಡೋಣ ಅಂತ ಇದ್ದೀನಿ. ಲೈಟು ಅದ್ರದ್ದು ಒಳಗಡೆ ಒಂದು ಲೈಟ್ ಇರುತ್ತೆ, ಅದು ಹೋಯಿತು. ಕಡುಬು ಮಾಡಿ ಇವತ್ತು ಶ್ರೇಯು ಇದ್ದಿದ್ರೆ ಎಳ್ಳು ಚಟ್ನಿ ಮಾಡಬೇಕಾಗಿತ್ತು. ಟೊಮೆಟೊಕಾಯಿ ಚಟ್ನಿ ಮಾಡೋಣ ಅಂತ ಅಂದ್ಕೊಂಡೆ, ಯಾಕಂದರೆ ಟೊಮೆಟೊಕಾಯಿ ತುಂಬ ಇದೆ. ಆಮೇಲೆ ಅನ್ನಿಸ್ತು ಇದಿದೆ, ಕೆಸಿನ ಗೆಡ್ಡೆ ಇದೆ. ನಮ್ಮನೇಲಿ ಅವತ್ತು ದಿನ ಕೊಂಡ್ಕೊಂಡು ಬಂದಿದ್ರು, ಅದೊಂದು ಎರಡಿದೆ. ನಮ್ಮನೆದು ಒಂದು ಎರಡು ಮೂರು ಇದ್ದಾವೆ, ಅದಷ್ಟನ್ನು ಹಾಕಿ ಮಾಡೋಣ ಅಂತ ಇದ್ದೀನಿ. ಯಾಕಂದರೆ ಅದು ಹಾಳಾಗ್ಬಿಡುತ್ತೆ. ಟೊಮೆಟೊಕಾಯಿ ಆದರೆ ದೋಸೆಗೆ ಒಂದಿನ ಚಟ್ನಿ ಮಾಡಬಹುದು. ಹಾಗಾಗಿ ಇದನ್ನು ಖಾಲಿ ಮಾಡಿಬಿಡೋಣ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟೋ ತನಕ ತಲೆಯಲ್ಲಿ ಅದೇ ಇತ್ತು ನನಗೆ, ಟೊಮೆಟೊಕಾಯಿ ಚಟ್ನಿ ಅಂತಲೇ ಇತ್ತು. ಇವಾಗ ಅಲ್ಲಿ ನೋಡಿದೆ ಇದರಲ್ಲಿ, ಅದನ್ನೇ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಕಸ ಹೊಡೆದಾಯಿತು. ನಿನ್ನೆನೆ ರಾತ್ರಿ ಬೇಯಕ್ಕೆ ಹಾಕಿದರೆ ಚೆನ್ನಾಗಿರ್ತಾಯಿತ್ತು. ಇವಾಗೇನು ಅರ್ಜೆಂಟ್ ಏನಿಲ್ಲಲ್ಲ, ನನಗೆ ಏನು ಟೈಮ್ ಫ್ರೇಮ್ ಆ ಥರದ್ದೇನೂ ಇಲ್ಲಲ್ಲ. ಹಾಗಾಗಿ ಆರಾಮಾಗಿ ಕೆಲಸ ಮಾಡ್ಕೋಬೋದು. ಕೆಲಸ ಕೂಡ ಬೇಗ ಬೇಗನೆ ಮುಗೀತಾ ಇದೆ, ಏನು ಕೆಲಸನೇ ಇರೋದಿಲ್ಲ. ಎರಡೆರಡು ಥರ ತಿಂಡಿ, ಎರಡೆರಡು ಥರ ಎಲ್ಲ ಮಾಡ್ತಿದ್ದೆ. ಇವಾಗೆಲ್ಲ ಒಂದೊಂದೇ ಥರಕ್ಕೆ ಬಂದುಬಿಟ್ಟಿದ್ದೀನಿ. ಅದೇ ನಾನು ಅದಕ್ಕೆ ಆರಾಮಾಗಿ ಹೇಳೋಣ ಅಂತ ಅಂದ್ಕೊಂಡೆ. ನಮ್ಮನೆಯವ್ರು ಐದೂವರೆಗೆ ಎದ್ದಿದ್ದಾರೆ. ನನ್ನ ನಾನು ಆರು ಹತ್ತೇನೋ ಆಗಿತ್ತು ಎದ್ದಾಗ. ನನಗೆ ಬೆಳಗಿನ ಜಾವ ಒಂಥರ ನಿದ್ದೆ ಚೆನ್ನಾಗಿ ಬಂತು. ನಾಲ್ಕು ಗಂಟೆಗೆ ಎಚ್ಚರ ಆಯಿತು. ಯಾಕೋ ಸಿಂಬ ತುಂಬ ಕೂಗ್ದ. ನಾ ಮೇಲೆ ಹೋಗಿ ನಿಂತ್ಕೊಂಡು ನೋಡಿ ಒಳಗೆ ಬಂದು ಮಲಗಿದೆ. ನಂಗೆ ಚೆನ್ನಾಗಿ ನಿದ್ದೆ ಬಂದಿದೆ. ಅವ್ರು ಐದುವರೆಗೆ ಎಬ್ಬಿಸಿದಾಗ ನಾನು ಒಂಚೂರು ಹೊತ್ತು ಮಲಗ್ತೀನಿ ಮಲಗ್ತೀನಿ ಅಂದು ಆರು ಕಾ ಆರು ಹತ್ತಕ್ಕೆದ್ದು ಬಂದೆ. ಕಸ ಎಲ್ಲ ಹೊಡೆದಾಯಿತು. ಅನ್ನ ಅದೇ ಬೇಯೋದಕ್ಕಿಟ್ಟಿದ್ದೀನಿ. ಸ್ವಲ್ಪ ಅನ್ನ ಗಟ್ಟಿ ಇತ್ತು, ಹಾಗಾಗಿ ಒಂದು ಕುಕ್ಕರಲ್ಲಿ ಒಂದು ವಿಷಲ್ ಹೊಡೆಸ್ಕೊಂಡು ಆಮೇಲೆ ಜೀರಿಗೆ ಮತ್ತು ಕಡಲೆಬೇಳೆ ಹಾಕಿ, ರವೆನೂ ಹೊಡ್ಕೊಂಡಿಲ್ಲ, ಪಾತ್ರೆನೂ ತೆಗ್ದಿಲ್ಲ. ಈಗ ಅದೆಲ್ಲ ಕೆಲಸ ಮಾಡ್ಕೋಬೇಕು. ಯಾಕಂದರೆ ಕಸ ಹೊಡೆದು ಬಾಗಿಲಿಗೆ ನೀರು ಹಾಕೋತ್ತಿಗೆ ಇಷ್ಟು ಟೈಮ್ ಆಯಿತು.
ಸಿಂಬನ್ ಕೂದಲಂತೂ ತುಂಬಾ ಉದುರಿತ್ತು, ಅದೆಲ್ಲ ಅಲ್ಲಿ ಎದುರುಗಡೆ ಕ್ಲೀನ್ ಮಾಡಿ ಇವಾಗ ಒಳಗೆ ಬಂದೆ. ಸಿಂಬ ಹೊರಗೆ ಹೋಗಿದ್ದ, ನಮ್ಮ ಮನೆಯವ್ರು ಎದ್ದರೆ ಹೊರಗೆ ಬಿಟ್ಟಿದ್ರು ಅವನನ್ನು. ಈಗ ಬಂದು ಕೂತ್ಕೊಂಡು ಏನು ಬಿಸ್ಕೆಟ್ ಹಾಕಿ ಒಳಗಡೆ ಬಂದೆ. ಬನ್ನಿ ಇವತ್ತಿನ ವ್ಲಾಗ್ನ ಶುರು ಮಾಡೋಣ. ಎಲ್ಲಿ ತನಕ ಆಗುತ್ತೆ ಅಲ್ಲಿ ತನಕ ಹಾಕ್ತಾ ಹೋಗ್ತೀನಿ. ನಿಮಗೆಲ್ಲ ಇನ್ನು ವ್ಲಾಗ್ಗಳು ಇಷ್ಟ ಆಗುತ್ತೋ ಇಲ್ವೋ ಅನ್ನೋದೇ ನಂಗೆ ಡೌಟ್ ಶುರು ಆಗಿದೆ. ಏನು ಮಾಡೋದು, ವ್ಲಾಗಾಗಿ ಏನೇನೋ ಮಾಡೋಕ್ಕೆ ಬರಲ್ಲಲ್ಲ, ಹೆಂಗಿರ್ತೀನಿ ಅದನ್ನೇ ತೋರಿಸ್ಬೇಕಾಗುತ್ತೆ, ಬೇರೆ ಏನೋ ತೋರ್ಸೋಕ್ಕೆ ಬರೋದಿಲ್ಲ. ಬನ್ನಿ, ಸಿಂಬ ಇಲ್ಲಿ ಬಾಗಿಲು ತೆಗೆದಿದ್ದೆ, ಇಲ್ಲಿ ಬಂದಿದ್ದಾನ ನೋಡ್ತಾ ಇದ್ದೀನಿ, ಬಂದಿಲ್ಲ. ನಾನು ಅಲ್ಲಾಸಿ ಓಡಿ ಬರ್ತಾನೆ. ನಾನು ಪಾತ್ರೆ ಅರ್ಧಂಬರ್ಧ ತೆಗೆದೆ ನಮ್ಮ ಮನೆಯವ್ರು ಹೋಗೋಷ್ಟೊತ್ತಿಗೆ. ಅವ್ರು ಹೋ ಹೊರಟ್ರಲ್ಲ ಹಾಗೆ ಮತ್ತೆ ಸುಮ್ಮನಾದೆ. ಅಪ್ಪ ಯಾಕೆ ಇಷ್ಟು ಭಾರ ಇದೆ ಅನ್ಕೊಂತೀನಿ. ನಿನ್ನೆ ರಾತ್ರಿ ಚಪಾತಿ ಮಾಡಿದ್ದೆ, ಚಪಾತಿ ಕೂಡ ಒಂದು ಉಳಿದಿದೆ. ನಿನ್ನೆದು ಸಾಂಬಾರು ಸ್ವಲ್ಪ ಇದೆ, ನೋಡ್ಬೇಕು ಏನು ಮಾಡಬೇಕು ಅನ್ನೋದನ್ನು. ನಿನ್ನೆ ನಮ್ಮೂರ ಕಡೆ ಎಲ್ಲ ತುಂಬ ಮಳೆ ಅಂತ ಅಮ್ಮ ಹೇಳ್ತಾಯಿದ್ರು. ದಿನ ಇದ್ರ ಕೋಟ್ ಹಾಕ್ತಿರ್ಲಿಲ್ಲ, ಈ ಕೋಟು ಕಳೆದೋಗ್ಬಿಟ್ಟಿತ್ತು. ನಿನ್ನೆ ಬಟ್ಟೆ ಎಲ್ಲ ಮಡಚಬೇಕಿದ್ರೆ ಇದ್ರದ್ದು ಕೋಟ್ ಸಿಕ್ತು, ಅದಕ್ಕೆ ಇವತ್ತು ಕೋಟ್ ಹಾಕ್ಕೊಂಡಿದ್ದೀನಿ. ನಿನ್ನೆಯಿಂದ ಹಾಕೊಂಡೇ ಓಡಾಡ್ತಾ ಇದ್ದೀನಿ. ಚಿನ್ನಿ ಇದನ್ನು ಎಲ್ಲ ಅವಳು ಇದರಲ್ಲಿ ತೆಗೆದಿಟ್ಕೊಂಡಿದ್ಲು ಮಡಚಿ, ನಂಗೆ ಏನಕ್ಕಾರ ಹಾಕ್ತೀನಿ ಅಂತ ಹೇಳಿ. ಅವಳಿಗೆ ಕೇಳಿದೆ ನಾನು ಎರಡು ಮೂರು ಸಲ ಈ ಡ್ರೆಸ್ಸು ಮನೇಲಿ ಹಾಕಿರ್ಬೇಕಿದ್ರೆ ಎಲ್ಲಿಟ್ಟಿದ್ದೇನೆ ಗೊತ್ತಿಲ್ಲ ಗೊತ್ತಿಲ್ಲ ಅಂದ್ಲು. ನಿನ್ನೆ ನನ್ನ ಬಟ್ಟೆಯಲ್ಲೇ ಇತ್ತು, ಅಡೀಗಡೆ ಇತ್ತು. ಬಟ್ಟೆ ಎಲ್ಲ ಮಡಚಿ ಕ್ಲೀನ್ ಮಾಡ್ತಾ ಇದ್ದೆ ಅಲ್ಲ, ಆವಾಗ ಸಿಕ್ತು. ಅದಕ್ಕೆ ಇದನ್ನು ಹಾಕ್ಕೊಂಡ ಓಡಾಡ್ತಾ ಇದ್ದೀನಿ. ಚೆನ್ನಾಗಿ ಕಾಣುತ್ತೆ ನೋಡಿ, ಒಂಥರ ಹೊಸ ಡ್ರೆಸ್ ಥರ ಕಾಣ್ತಾ ಇದೆ. ಕಡುಬು ಮಾಡೋದಕ್ಕೆ ರವೆನ ನಾವು ಮನೇಲೇ ಕೂಡ ಒಡ್ಕೋಬೋದು, ಇಲ್ಲಾಂದರೆ ಇಡ್ಲಿ ರವೆ ಬರುತ್ತಲ್ವ ಅದನ್ನು ಕೂಡ ಹಾಕಿದ್ರು ಚೆನ್ನಾಗಿರುತ್ತೆ. ಅದು ಹಾಕಿದ್ರೆ ಸ್ವಲ್ಪ ಮೆತ್ತ ಮೆತ್ತಗಾಗುತ್ತೆ ಕಡುಬು. ನಾವೇ ಒಡೆದ್ರೆ ಒಂದು ಹದ ರವೆ ಸ್ವಲ್ಪ ದಪ್ಪ ದಪ್ಪ ಇರುತ್ತಲ್ವ, ಚೆನ್ನಾಗಾಗುತ್ತೆ. ಅದಕ್ಕೆ ನಾನು ನೆನ್ನೆ ಅಕ್ಕಿನ ತೊಳೆದು ಬಗ್ಸಿ ಇಟ್ಟಿದ್ದೆ. ಇವಾಗ ಅದನ್ನು ನಾನು ರವೆನ ಮಾಡ್ಕೊತೀನಿ. ನನಗೆ ನಮ್ಮ ಮನೇಲೇ ಮಾಡಿರೋ ರವೆ ಇಷ್ಟ. ಮುಂಚೆ ಎಲ್ಲ ಬೀಸಕಲ್ಲಲ್ಲಿ ರವೆ ಹೊಡಿತಾ ಇದ್ದರು, ಇವಾಗ ಬೀಸಕಲ್ಲೆಲ್ಲ ಇದೆ, ಆದರೆ ಒಡೆಯೋರು ಯಾರೂ ಇಲ್ಲ ಅಷ್ಟೇ. ನಮ್ಮಲ್ಲೆಲ್ಲ ಹಿಂದೆ ಹಳ್ಳೀಲಿ ಅಕ್ಕಿ ಹಿಟ್ಟನ್ನು ಕೂಡ ಬೀಸಿನೇ ಹೊಡಿತಾ ಇದ್ದರು. ಆ ರೊಟ್ಟಿ ತುಂಬಾ ಚೆನ್ನಾಗಾಗುತ್ತಂತೆ, ಒಂಥರ ಒರಟು ಒರಟಾಗಿ ಬರುತ್ತೆ, ಗರಿ ಗರಿಯಾಗಿ ತುಂಬಾ ಚೆನ್ನಾಗಿರುತ್ತಂತೆ. ರವೆನೂ ಅಷ್ಟೇ, ನಮ್ಮಲ್ಲೆಲ್ಲ ಈಗಲೂ ಕೊಟ್ಟೆ ಕಡುಬೆಲ್ಲ ಮಾಡ್ತೀವಲ್ವ, ಆವಾಗ ಬೀಸಕಲ್ಲಲ್ಲಿ ಒಡೆದೇ ಮಾಡ್ತಾರೆ ಜಾಸ್ತಿಯಾಗಿ. ಆದರೆ ನನಗೆ ಬೀಸಕಲ್ಲಲ್ಲಿ ಬೀಸೋಕ್ಕೆ ಬರೋದಿಲ್ಲ, ಹಾಗಾಗಿ ನೋಡಬೇಕು, ನಮ್ಮದು ಬೀಸಕಲ್ಲು ಸರಿ ಮಾಡಿಸ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ, ಏನಾಗುತ್ತೆ ಅಂತ. ಆ ಕಡೆ ಕೆಸುವಿನ ಗೆಡ್ಡೆನ ನಾನು ಬೇಯೋದಕ್ಕೆ ಇಟ್ಟಿದ್ದೀನಿ, ಈ ಕಡೆ ಅನ್ನ ಕೂಡ ಬೇಯೋದಕ್ಕೆ ಇಟ್ಟಿದ್ದೀನಿ. ತುಂಬ ದಿನ ಆಗಿತ್ತು ನನಗೂ ಕಡುಬು ಬಜ್ಜಿ ತಿನ್ನಬೇಕು ಅಂತ. ನನ್ನ ಫೇವ್ರೇಟ್ ಇದು. ಊರಿಗೆ ಹೋದಾಗ ನಾನು ಅಮ್ಮನ ಹತ್ರ ಯಾವಾಗಲೂ ಮಾಡಿಸ್ಕೊಂಡು ತಿಂದು ಬರೋ ಅಂಥದ್ದು. ತುಂಬ ದಿನದಿಂದ ಅನ್ಕೊತಾ ಇದ್ದೀನಿ ಊರಿಗೆ ಹೋಗೋಣ ಹೋಗೋಣ ಅಂತ, ಹೋಗೋಕ್ಕೇ ಆಗ್ತಾಯಿಲ್ಲ. ಮೊನ್ನೆ ನಮ್ಮನೆಯವ್ರು ಹೊರಟಿದ್ರು, ಆವಾಗ ನನಗೆ ತುಂಬ ಆಸೆ ಆಗಿತ್ತು ಹೋಗಬೇಕು ಅಂತ. ಅವರು ದಿಢೀರಂತ ಹೋದರು, ಹಾಗಾಗಿ ನನ್ನನ್ನು ಕರ್ಕೊಂಡು ಹೋಗಲಿಲ್ಲ. ಇವಾಗ ತುಂಬ ಅನ್ನಿಸ್ತಾ ಇದೆ. ಮತ್ತು ಅಮ್ಮ, ಚಿಕ್ಕಮ್ಮ ಎಲ್ಲ ಊರ ಅಜ್ಜ ಅಂದರೆ ತವ್ರ ಮನೆಯಲ್ಲಿ ಸೇರಿದರು. ಚಿಕ್ಕಮ್ಮಂದ್ರೆಲ್ಲ ತುಂಬ ಕರೆದ್ಲು ನನಗೆ ಬಾ ಬಾ ಅಂತ. ನನಗೆ ಆವಾಗ ಯಾಕೋ ಹೋಗಬೇಕು ಅಂತ ಅನ್ನಿಸ್ಲಿಲ್ಲ. ಅಮ್ಮನೂ ಅಂದರು ತುಂಬ ಹೋಗು ಹೋಗು ಅಂತ. ಅವರೆಲ್ಲ ಇದ್ದರು ಒಂದು ವಾರದಷ್ಟು ದಿನ. ನಾನು ಆ ಊರಿಂದು ವೀಡಿಯೋ ಹಾಕಿದ್ದೆಲ್ಲ ತುಂಬ ಜನ, ನಾನು ಆ ಗುಡ್ಗಿನಕೊಪ್ಪದ ವೀಡಿಯೋ ಹಾಕಿದಾಗ ನಾನು ಶಿರಾಳಕೊಪ್ಪದಲ್ಲಿ ಕೆಲಸ ಮಾಡಿದ್ದೆ ಮುನ್ಸಿಪಾಲ್ಟಿಲಿ ಅಂತೆಲ್ಲ ಒಬ್ಬರು ಕಮೆಂಟ್ ಹಾಕಿದರು. ಆಮೇಲೆ ನನಗೆ ತೊಗರ್ಸಿ ದೇವಸ್ಥಾನದ್ದು, ಮಲ್ಲಿಕಾರ್ಜುನ ದೇವಸ್ಥಾನದ್ದು ವೀಡಿಯೋ ಮಾಡಬೇಕಾಗಿತ್ತು. ನಮ್ಮ ಮನೆ ದೇವರದು, ನಾವಿರೋದು ಬೆಂಗಳೂರಲ್ಲಿ ಅಂತ ಹೇಳಿದ್ರು. ಅಮ್ಮವರೆಲ್ಲ ಹೋಗಿದ್ರಂತೆ ಅಲ್ಲಿಗೆ. ಎಂಟುನೂರ ವರ್ಷದ ಹಳೇ ದೇವಸ್ಥಾನ ಅಂತೆ. ನಮ್ಮಮ್ಮ ಒಂದ್ಸಲ ಹೋಗು ಅಲ್ಲಿಗೆ ಅಂತ ಹೇಳಿದ್ರು. ನಮ್ಮಮ್ಮ ಯಾವತ್ತೂ ವೀಡಿಯೋ ಮಾಡು ಆ ಥರ ಎಲ್ಲ ಹೇಳೋದಿಲ್ಲ, ಯಾಕೋ ಗೊತ್ತಿಲ್ಲ. ಅವ್ರು ಹೇಳಿದ್ರು, ನೋಡೋಣ ಆದರೆ ಹೋಗಬೇಕು. ನನಗೂ ತುಂಬ ಹೋಗಬೇಕು ಅಂತ ಅನಿಸಿತ್ತು. ಆಮೇಲೆ ನಾನು ಅಜ್ಜ ಅಜ್ಜಿ ಮನೆಗೆ ನಾವು ಹೋಗೋದೇ ಇಲ್ಲ ಅಂತ ಹೇಳ್ತಾ ಇದ್ದೆಲ್ಲ, ಅದಕ್ಕೆ ಯಾರೋ ಒಬ್ರು ಹೇಳ್ತಾಯಿದ್ರು ಹೋಗಬೇಕು ಆವಾಗವಾಗ ಅಂತ ಹೇಳ್ತಾಯಿದ್ರು. ನೋಡೋಣ ಹಾಗೆ ಅನ್ಕೊತೀವಿ. ಏನು ಗೊತ್ತಾ, ನಾವೇ ಎಲ್ಲ ದೊಡ್ಡವರಾದ ಮೇಲೆ ಆ ಥರ ಆ ಸಣ್ಣವ್ರು ಇರಬೇಕಿದ್ರೆ ಅಜ್ಜ ಅಜ್ಜಿ ಮನೆಗೆ ಹೋಗಬೇಕು ಅನ್ನೋ ಒಂದು ರಜೆ ಇದ್ದಾಗ ಆ ಥರದ್ದೆಲ್ಲ ಒಂದು ಇರ್ತಾಯಿತ್ತು. ಇವಾಗ ನಮಗೆ ಮಕ್ಕಳಾಗಿರೋದ್ರಿಂದ ಮಕ್ಕಳೆಲ್ಲ ಅವ್ರ ಅಜ್ಜ ಅಜ್ಜಿ ಮನೆಗೆ ಹೋಗ್ತಾರೆ, ಹಾಗೆ ನಾವು ತವ್ರ ಮನೆಗೆ ಹೋಗೋದಾಗ್ಬಿಡುತ್ತೆ. ಹೌದು ಅನಿಸುತ್ತೆ, ಆದರೆ ಅದು ಹಾಗೆ ಅಲ್ವಾ, ಕಾಲ ಬದಲಾದ ಹಾಗೇನು ಅದು ಪ್ರಯಾರಿಟಿಗಳು ಬದಲಾಗ್ತಾ ಹೋಗುತ್ತೆ ಅಂತಾರಲ್ವ, ಹಾಗೆಯೇ ಆವಾಗ ಚಿಕ್ಕಮ್ಮಂದ್ರೆಲ್ಲ ಇರ್ತಾಯಿದ್ರು, ಹೋಗ್ತಾ ಇದ್ವಿ. ಆವಾಗ ಅವ್ರು ಅಷ್ಟು ಪ್ರೀತಿ ಮಾಡ್ತಾಯಿದ್ರು. ಅದು ಒಂಥರ ಕಾಲ, ಇವಾಗ ಇನ್ನೊಂಥರ ಕಾಲ. ಇವಾಗ ನಾವು ಬರೀ ಊರಿಗೆ ಹೋಗೋದು ಬರೋದು ಆಗಿದೆ. ಈ ಸಲ ಅಂತೂ ಎಲ್ಲೂ ಹೋಗಲೇ ಇಲ್ಲ ನಾವು ರಜದಲ್ಲಿ, ಯಾಕಂದರೆ ಶ್ರೇಯುನು ಬಿಡೋದಿತ್ತಲ್ಲ, ಹಾಗಾಗಿ ಶ್ರೇಯುನ ಜೊತೆಗೆ ಇರೋಣ ಅನ್ನೋ ಇದರಿಂದ. ಆಮೇಲೆ ನಮಗೂ ಏನೇನೋ ಬೇರೆ ಬೇರೆ ಕೆಲಸಗಳು ಬಂದುಬಿಡ್ತು. ಅದೇ ನಮ್ಮನೆಯವ್ರಿಗೆ ಹೇಳ್ತಾ ಇದ್ದೀನಿ, ಎಲ್ಲಾದರೂ ಹೋಗೋಣವಾ ಹೋಗೋಣವಾ ಅಂತ. ನಿಜ ಹೇಳ್ತೀನಿ, ಮನೆ ಖಾಲಿ ಖಾಲಿ ಆಗಿಬಿಟ್ಟಿದೆ ಅಲ್ಲ.
ಒಬ್ಬರು ಇಲ್ಲ ಅಂದರೆ ನಿಜ ಹೇಳ್ತೀನಿ, ಮನೇಲಿ ಖಂಡಿತ ಇರೋದಕ್ಕೆ ಕಷ್ಟ ಆಗಿಬಿಡುತ್ತೆ. ಯಾರೇ ಆಗಲಿ, ನಾನೇ ಹೋದರೂ ನಮ್ಮ ಮನೆಯವ್ರಿಗೆ ಕಷ್ಟ ಆಗುತ್ತೆ, ನಮ್ಮ ಮನೆಯವ್ರು ಹೋದರೂ ನಮಗೆ ಕಷ್ಟ ಆಗುತ್ತೆ. ನಮ್ಮ ಸಿಂಬ ನಂಗೆ ಟೀ ಕುಡಿಯೋಕ್ಕೆ ಬಿಡಲ್ಲ, ಆ ಥರ ಗಲಾಟೆ ಮಾಡ್ತಾನೆ, ನನಗೂ ಕೊಡು ನನಗೂ ಕೊಡು ಅಂತ. ಅವನಿರೋದಕ್ಕೆ ನಿಜ ಎಷ್ಟೋ ಒಂದು ಸಲ ಬೇಜಾರು ಕಳೆಯುತ್ತೆ. ನಾನೀಗ ಅವನನ್ನು ಒಳಗೆ ಬಿಟ್ಕೊತಾ ಇಲ್ಲ, ಯಾಕಂದರೆ ತುಂಬ ಅಂದರೆ ತುಂಬ ಕೂದಲು ಉದುರುತ್ತಾ ಇದೆ. ಹಾಗಾಗಿ ಅವನನ್ನು ಹೊರಗೇ ಬಿಡೋದು ಜಾಸ್ತಿ. ಆದರೆ ಪಾಪ ಅವನು ಎಷ್ಟು ಪ್ರೀತಿ ಮಾಡ್ತಾನೆ ಅಂದರೆ ನಿಜವಾಗ್ಲೂ ಯಾವುದೋ ಒಂದು ಮಗ ಇದ್ದಾನೇನೋ ಅನ್ನೋ ಥರನೇ ಫೀಲ್ ಮಾಡ್ತಾನೆ. ನಾವು ಅಷ್ಟೇ ಅವನನ್ನು ಆ ಥರ ಮಾಡ್ತೀವಿ. ಚಿನ್ನಿ ಫೋನ್ ಮಾಡಿದ್ಲು, ಚಿನ್ನಿ ಹತ್ರ ನೋಡಿ ಹೆಂಗೆ ವೀಡಿಯೋ ಕಾಲಲ್ಲಿ
ಎಲ್ಲ ಎಲ್ಲಾ ನಾಯಿ ಪೆಡಿಗ್ರಿ ಏನು ಒಳ್ಳೆ.
ಹ್ಞೂ,
ಮಾತಾಡ್ತಾ ಇದ್ದಾನೆ.
ಇವೇ ವಿಚಿತ್ರ ಅವನೇ.
ಬಿಸ್ಕೆಟ್ ಅಂದರೆ ಜೀವ.
ಹಾ.
ಹ್ಞೂ, ಮತ್ತೆ
ನಮ್ಮ ಸಿಂಬ ಇವಾಗ ಪೆಡಿಗ್ರಿ ತಿಂತಾ ಇಲ್ಲ, ಅದೇ ಅಂತ ಇದ್ಲು ಚಿನ್ನಿ, ನಾಯಿಗಳಿಗೆಲ್ಲ ಪೆಡಿಗ್ರಿ ಅಂದರೆ ಜೀವ ಬಿಡ್ತವೆ, ಇವನೆಂತ ಅದು ಅಂತೇಳಿ. ಅವನೇನೋ ಪಾರ್ಲೇಜಿ ಬಿಸ್ಕೆಟ್ ಅಂದರೆ ಅವನೆಲ್ಲೋ ಹಿಂದಿನ ಜನ್ಮದಲ್ಲಿ ಮನುಷ್ಯ ಆಗಿದ್ದ ಅನಿಸುತ್ತೆ, ಅದಕ್ಕೆ ಆ ಥರ ಪಾರ್ಲೇಜಿ ಬಿಸ್ಕೆಟ್ ಅಂದರೆ ಇಷ್ಟ. ನಮ್ಮನೆಯವ್ರು ಬೆಳಗ್ಗೆ ಎದ್ದ ತಕ್ಷಣ ಆ ಥರ ರಗಳೆ ಮಾಡ್ತಿರ್ತಾನೆ, ಆ ಇದನ್ನು ಪರ ಪರ ಕೆರಿತಾ ಇರ್ತಾನೆ, ಏನದು ಬಾಗ್ಲನ್ನ ಅವ್ರು ಹಾಕೋ ತನಕ ಬಿಡಲ್ಲ, ಆ ಥರ ಮಾಡ್ತಿರ್ತಾನೆ. ಏನೋ ಒಂಥರ ಮನೇಲಿ ಒಂದು ನಾಯಿ ಇದ್ದರೆ ಎಷ್ಟೋ ಮರೆಸುತ್ತೆ ಗೊತ್ತಾ. ನಾವು ಬೇಜಾರಾದ ತಕ್ಷಣ ಅವನನ್ನು ಹೊರಗೆ ಬಿಟ್ಕೊಂಡು ಕುತ್ಕೊತೀವಿ, ಅವನು ನಮ್ಮ ಜೊತೆಗೆ ಇರ್ತಾನೆ, ಎಷ್ಟೋ ಒಂದು ಟೈಮ್ ಪಾಸು ಆದಂಗೆ ಅನಿಸುತ್ತೆ. ಅವನಿಗೂ ಅಷ್ಟೇ, ನಾವು ಯಾರೂ ಇಲ್ಲ ಅಂದರೆ ಭಾಳ ಇದಾಗುತ್ತೆ. ಚಿನ್ನಿ ಫೋನಲ್ಲಿ ಮಾತಾಡಿಸ್ತಿದ್ಲಲ್ಲ, ಅವನಿಗೆ ಆ ಧ್ವನಿ ಗೊ ಅಂದರೆ ಗುರುತು ಹಿಡಿತಿದ್ದ ಅನಿಸುತ್ತೆ, ಸ್ವಲ್ಪ ರಿಯಾಕ್ಟ್ ಮಾಡ್ತಾ ಇದ್ದ. ಶ್ರೇಯನೇನು ಮಿಸ್ ಮಾಡ್ಕೊತಾನೇನೋ ಗೊತ್ತಿಲ್ಲ, ಯಾಕಂದರೆ ಶ್ರೇಯನ ಜೊತೆಗೆ ತುಂಬ ಅಂದರೆ ತುಂಬ ಆಟ ಆಡ್ತಾ ಇದ್ದ ಅವನು. ಶ್ರೇಯನು ಮಿಸ್ ಮಾಡ್ಕೊತಾನೆ ಏನೋ ಗೊತ್ತಿಲ್ಲ, ಅವ್ನು ಮಾಡ್ಕೊಳ್ಳಲ್ಲ, ಯಾಕಂದ್ರೆ ಅವ್ನು ಊರಿಗೆ ಹೋದಾಗೂ ಅಷ್ಟೇ ನಮ್ಮ ಸಿಂಬನ ಸುದ್ದಿ ಕೇಳ್ತಾನೆ ಇರಲಿಲ್ಲ. ನಾನೇ ಫೋನ್ ಮಾಡಿದಾಗೆಲ್ಲ ಸಿಂಬ ಏನು ಮಾಡ್ತಾನೆ ಮಾಡ್ತಾನೆ ಅಂತ ಕೇಳ್ತಾ ಇದ್ದೆ. ಕಡುಬೆಲ್ಲ ಮಾಡಿ ಆಯಿತು, ಇವಾಗ ಬಾಳೆ ಎಲೆ ತೊಗೊಬರೋಣ. ನನಗೆ ದಾಸವಾಳ ಹೂವೆಲ್ಲ ತೋರಿಸ್ತೀನಲ್ಲ, ಅವಾಗ ಒಬ್ಬರು ಕಮೆಂಟಲ್ಲಿ ತೋರಿಸಿದ್ದು ನೀವೆಲ್ಲ ನರ್ಸರಿಯಿಂದ ತಂದಿದ್ದ ಅಂತ. ಹೌದು, ಕೆಲವೊಂದೆಲ್ಲ ನರ್ಸರಿಯಿಂದ ತಂದಿರೋದು, ಕೆಲವೊಂದು ಅಮ್ಮ ನರ್ಸರಿಯಿಂದ ತಂದಿರೋದನ್ನೇ ಹೆರೆನ ಕಟ್ ಮಾಡಿ ಕವರಿಗೆ ಹಾಕಿ ಕೊಡ್ತಾರೆ ಮಳೆಗಾಲದಲ್ಲಿ. ಅದು ಕೂಡ ಸುಮಾರಿದೆ. ಆದರೆ ಇವಾಗ ನರ್ಸರಿಲೇ ಸ್ವಲ್ಪ ಜಾಸ್ತಿ ತೊಗೊಂಡು ಬರ್ತಾಯಿದ್ದೀನಿ. ಅದು ಶ್ರೇಯನ್ ಬಿಡೋದಕ್ಕೆ ಹೋದಾಗಿಂದ ಇದರಲ್ಲಿ ಸ್ವಲ್ಪ ಜಾಸ್ತಿ ತೊಗೊಬಂದಿದ್ದೀನಿ, ಒಳ್ಳೊಳ್ಳೆ ಕಲರ್ ಇದೆ. ಇನ್ನೂ ಅದೇ ಸ್ವಲ್ಪ ಜಾಸ್ತಿ ತೊಗೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ನಾನು ಬಜ್ಜಿಗೆ ಕೆಸರಿನ ಗೆಡ್ಡೆನ ಬಿಡಿಸಿ ಅದಕ್ಕೆ ಸ್ವಲ್ಪ ಉಪ್ಪು, ಆಮೇಲೆ ಸೂಜಿ ಮೆಣಸನ್ನ ನಾನು ಬೇಯೋದಕ್ಕೇ ಹಾಕಿದ್ದೆ. ಆಮೇಲೆ ಇದು ಕಾಡು ಕೊತ್ತಂಬರಿ ಇರುತ್ತಲ್ವ, ಅದು ಹಾಕಿದ್ದೀನಿ, ಉಪ್ಪು ಹಾಕಿದ್ದೀನಿ, ಸ್ವಲ್ಪನೇ ಸ್ವಲ್ಪ ನೀರು ಹಾಕಿದ್ದೀನಿ, ಹಾಲು ಮತ್ತು ಮೊಸರು ಹಾಕಿ ಚೆನ್ನಾಗಿ ರುಬ್ಬಬೇಕು. ಸ್ವಲ್ಪ ಈರುಳ್ಳಿ ಹಾಕಬೇಕು, ಹಾಗೆ ಸಾಸಿವೆ ಹಾಕಬೇಕು. ಯಾಕಂದರೆ ಕೆಲವೊಬ್ಬರು ರೆಸಿಪಿನ ಕೇಳ್ತೀರಾ, ಹಾಗಾಗಿ ನಾನು ತುಂಬ ಪ್ರಾಪರಾಗಿ ಇವಾಗ ರೆಸಿಪಿಗಳನ್ನ ಶೇರ್ ಮಾಡ್ತಾ ಇಲ್ಲ. ಹಾಗೆಯೇ ಮಾಡಿ ನಾನು ಏನು ಮಾಡ್ತೀನೋ ಅದನ್ನೇ ಶೇರ್ ಮಾಡ್ತಾಯಿದ್ದೀನಿ. ಯಾರೋ ಒಬ್ಬರು ನನಗೆ ಮೊನ್ನೆ ಕಮೆಂಟಲ್ಲಿ ಕೂಡ ಹಾಕಿದರು, ಯಾಕಂದರೆ ಇವಾಗ ಏನು ನನಗೆ ಶೇರ್ ಮಾಡೋಂಥದ್ದೇ ಇರೋದಿಲ್ಲ, ಹಾಗಾಗಿ ನೀವು ಹೇಗಿರ್ತೀರೋ ಹಾಗೆ ವಿಡಿಯೋಗಳನ್ನ ಹಾಕಿ ಪರವಾಗಿಲ್ಲ ನೋಡ್ತೀವಿ ನಾವು ಅಂತ ಹೇಳಿದ್ರು. Thank you so much ನೀವೆಲ್ಲ ನನ್ನ ಇಷ್ಟಪಟ್ಟು ನೋಡ್ತಾ ಇರೋದಕ್ಕೆ. ಕೆಲವೊಂದು ಸಲ ಏನು ಕಂಟೆಂಟ್ ಇರಲ್ಲ, ಏನೂ ಇರೋದಿಲ್ಲ, ಕಂಟೆಂಟ್ ಇರಲ್ಲ ಅಂತ ಕಂಟೆಂಟ್ ಕ್ರಿಯೇಟ್ ಮಾಡೋದಕ್ಕೆ ನಂಗೆ ಎಲ್ಲೆಲ್ಲೋ ಹೋಗೋದಕ್ಕೂ ಆಗೋದಿಲ್ಲ. ಮನೇಲಿ ಏನಿರುತ್ತೋ ಏನು ಮಾಡ್ತೀನೋ ಅದನ್ನು ಮಾತ್ರ ತೋರಿಸ್ತೀನಿ ಅಷ್ಟೇ. ಅದನ್ನು ನೀವೆಲ್ಲ ಇಷ್ಟಪಟ್ಟು ನೋಡ್ತೀರಲ್ಲ, ಖುಷಿ ಆಗುತ್ತೆ ನನಗೆ. ನಮ್ಮ ಸಿಂಬ ನೋಡ್ಬೋದು ಜೋರಾಗಿ ರಗಳೆ ಮಾಡ್ತಾ ಇದ್ದಾನೆ ಎಡಿಟಿಂಗ್ ಮಾಡೋ ಟೈಮಲ್ಲಿ. ನಮ್ಮ ಮನೆಯವರು ಕಟ್ಟಾಕೊಂಡಿದ್ದಾರೆ ಅನಿಸುತ್ತೆ. ಹಾಗಾಗಿ ನಾನು ಯಾವಾಗಲೂ ಮಧ್ಯಾಹ್ನ ಊಟ ಆದಮೇಲೆ ಕುತ್ಕೊಂಡು ಎಡಿಟಿಂಗ್ ಮಾಡ್ತಾ ಇರೋದ್ರಿಂದ ನಿಮಗೆಲ್ಲ ಸಿಂಬನ್ನ ವಾಯ್ಸ್ ಕೇಳ್ತಾ ಇರ್ಬೋದು. ಬಜ್ಜಿ ಹಾಲು ಮೊಸರು ಹಾಕಿ ರುಬ್ಬಿದ್ದೆ, ಅದಕ್ಕೆ ನಾನೀಗ ಸಣ್ಣದಾಗಿ ಹೆಚ್ಚಿರೋ ಈರುಳ್ಳಿನ ಹಾಕ್ತಾಯಿದ್ದೀನಿ. ಅದು ಕಾಡು ಕೊತ್ತಂಬರಿ ಹಾಕೋದ್ರಿಂದ ಒಂದೊಳ್ಳೆ ಘಮ ಬರುತ್ತೆ. ಕಾಡು ಕೊತ್ತಂಬರಿ ಅಂದರೆ ನಿಮಗೆ ಗೊತ್ತಿರಲ್ಲ ಅಂತ ಅನಿಸುತ್ತೆ ಕೆಲವೊಬ್ಬರಿಗೆ. ನಮ್ಮ ಮಲೆನಾಡಲ್ಲಿ ತೋಟದಲ್ಲಿ ಹಿಂದ್ಗಡೆ ಹಿತ್ತಲಲ್ಲಿ ಎಲ್ಲ ಜಾಸ್ತಿ, ನಮ್ಮ ಹಳೆ ಮನೇಲೆಲ್ಲ ಊರಲ್ಲಿ ತುಂಬ ಏಳ್ತಾ ಇತ್ತು, ಇವಾಗೆಲ್ಲ ಕಡಿಮೆ ಆಗಿದೆ. ನಾನು ನಮ್ಮನೆ ಕೆಲಸಕ್ಕೊಬ್ಳು ಬರ್ತಾಳೆ ಅಕ್ಕ, ಅವಳ ಹತ್ರ ಅವ್ರ ತೋಟದಲ್ಲಿ ಇತ್ತಂತೆ ತರಿಸಿ ನಾನೊಂದು ಪಾಟಿಗೆ ಹಾಕಿ ಇಟ್ಕೊಂಡಿದ್ದೀನಿ. ನನಗೆ ಈ ಥರ ಬಜ್ಜಿ ಮಾಡಿದಾಗ ಇಲ್ಲ ಸಾಂಬಾರಿಗೆ ಅದಕ್ಕೆಲ್ಲ ಹಾಕ್ತೀನಿ. ಪಾತ್ರೆಗಳೊಂದು ಸ್ವಲ್ಪ ಆಗಿತ್ತು, ಹಾಗಾಗಿ ಪಾತ್ರೆಗಳನ್ನ ಕೂಡ ತೊಳ್ಕೊತಾ ಇದ್ದೀನಿ.
ನೆನ್ನೆದು ಸ್ವಲ್ಪ ಸಾಂಬಾರಿದೆ. ನಾನೇನು ಮಾಡ್ತಾಯಿದ್ದೀನಿ ಅಂದರೆ ಹಲಸಿನ ಬೀಜ ಕೂಡ ಇದೆ, ಅದಕ್ಕೇ ಈ ಮೂಲಂಗಿನ ಹಾಕ್ಬಿಟ್ಟು ಹಲಸಿನ ಬೀಜ ಹಾಕಿ ಮಜ್ಜಿಗೆ ಸಾರು ಮಾಡೋಣ ಅಂತ. ನನ್ನ ಫೇವ್ರೇಟ್ ಇದು. ನಮ್ಮ ಮನೆಯವ್ರು ನಾನು ಪದೇ ಪದೇ ಮಜ್ಜಿಗೆ ಸಾರು ಅನ್ನೋದು ನೋಡಿ ಯಾಕೋ ಮಜ್ಜಿಗೆ ಸಾರು ಕೂಡ ಅವ್ರಿಗೆ ಇಷ್ಟ ಆಗ್ತಾಯಿಲ್ಲ. ನಾನು ಅದೇ ಅಂತ ಇದ್ದೀನಿ, ನಿಮಗೆ ಹೆಂಗೆ ಅಡುಗೆ ಮಾಡಲಿ ಮರ್ರ ಅಂತ ಅದೇ ಹೇಳ್ತಾ ಇದ್ದೆ. ಅವರು ಅದಕ್ಕೆ ನೆನ್ನೆ ಸಾಂಬಾರು ಇದೆಯಲ್ಲ ಅದನ್ನೇ ಅವ್ರಿಗೆ ಇಡ್ತೀನಿ, ಮಜ್ಜಿಗೆ ಸಾರು ಸ್ವಲ್ಪ ಜಾಸ್ತಿ ಮಾಡ್ಕೊತೀನಿ. ನನಗೆ ನಂಗೆ ಆ ಬೇಳೆ ಸಾರು ಊಟ ಮಾಡಿ ಮಾಡಿ ಒಂಥರ ಬೇಜಾರು ಥರ ಅನಿಸುತ್ತೆ. ನಾನು ಯಾವಾಗಲೂ ಮಜ್ಜಿಗೆ ಸಾರನ್ನ ಎರಡು ದಿನಕ್ಕಾಗಷ್ಟು ಮಾಡಿಕೊಂಡು ಎರಡು ದಿನ ನಾನು ಅದನ್ನೇ ಊಟ ಮಾಡಿಬಿಡ್ತೀನಿ. ನನಗೆ ತಂಬಳಿಗಳು ಆ ಥರದ್ದೆಲ್ಲ ಇಷ್ಟ. ನಮ್ಮ ಮನೆಯವ್ರು ಊಟ ಮಾಡಲ್ಲ ಅಂತ ನಾನು ಆ ಥರದ್ದೆಲ್ಲ ಎಂಥದ್ದು ಮಾಡೋದೇ ಇಲ್ಲ. ಮತ್ತೇನು ಗೊತ್ತಾ, ಸಾಂಬಾರು ಇದೆ ಅಲ್ಲ ನೆನ್ನೆದು, ಅದನ್ನು ಊಟ ಮಾಡ್ತಾರೆ ಅಂತ ನಾನು ಏನಾದರೂ ಒಂದು ಮಾಡ್ಕೊಂಡಿರ್ತೀನಿ ಅಂದರೆ ಅದನ್ನು ಅವತ್ತು ಊಟ ಮಾಡಿರ್ತಾರೆ, ಅದು ಮತ್ತು ಅದು ಹಾಗೇನೆ ವೇಸ್ಟ್ ಆಗುತ್ತೆ. ಅದಕ್ಕೆ ಒಂದೊಂದು ಸಲ ಸಿಟ್ಟು ಬರ್ತಿರುತ್ತೆ ನನಗೆ. ಸ್ವಲ್ಪ ಹೋಳೆಲ್ಲ ಜಾಸ್ತಿ ಹಾಕಿ ಮಜ್ಜಿಗೆ ಸಾರಾಗಲಿ ಅಥವಾ ಸಾಂಬಾರಾಗಲಿ ಇದ್ದರೆ ಇಷ್ಟ ಆಗುತ್ತೆ. ಹಾಗಾಗಿ ನಾನು ಸ್ವಲ್ಪ ಹೋಳನ್ನ ಜಾಸ್ತಿ ಹಾಕ್ಕೊಂಡು ಮಾಡ್ಕೊಳ್ಳೋದೇ ಜಾಸ್ತಿ. ನೋಡಿ, ಇಷ್ಟು ಸಾಂಬಾರಿದೆ, ಇದೇನು ಉಳಿಯುತ್ತೋ ಹಾಗೆ ಖಾಲಿ ಆಗುತ್ತೋ ಅನ್ನೋದು ಗೊತ್ತಿಲ್ಲ. ತಿಂಡಿ ಆಯಿತು, ಕಡುಬು ಬಜ್ಜಿ ಸಖತ್ತಾಗಿತ್ತು. ನೋಡಿ, ಹಲಸಿನ ಬೀಜ ಕೂಡ ಈ ಥರ ಕುಟ್ಟಿ ಹಾಕಿದ್ದೀನಿ. ಯಾರ್ಯಾರಿಗೆಲ್ಲ ಹಲಸಿನ ಬೀಜ ಇಷ್ಟ ನನಗೆ ಕಮೆಂಟಲ್ಲಿ ತಿಳಿಸಿ, ನನಗಂತೂ ತುಂಬಾ ಇಷ್ಟ. ಮಜ್ಜಿಗೆ ಸಾರಿಗೆ ಸ್ವಲ್ಪ ಅಕ್ಕಿ, ಹಾಗೆಯೇ ಜೀರಿಗೆ, ಕೊತ್ತಂಬರಿ, ಚೂರು ಸಾಂಬಾರು ಪುಡಿ, ಅರ್ಶಿನದ ಪುಡಿ, ಬೆಳ್ಳುಳ್ಳಿ, ಆಮೇಲೆ ಏನದು ಹಸಿಮೆಣಸನ್ನು ಹಾಕಿದ್ದೀನಿ. ಇದು ದೇವಸ್ಥಾನಕ್ಕೆ ಪೂಜೆ ಕೊಟ್ಟಿದ್ವಿ, ಅದರದ್ದು ಪ್ರಸಾದ ಕೂಡ ಬಂದಿತ್ತು. ಮೂರು ಕಾಯಿ ಇತ್ತು. ನಾನು ವೀಡಿಯೋ ಮಾಡಿದ್ದೀನಿ ಅದು ತುರಿಯೋದು ಎಲ್ಲ, ಅದು ಎಲ್ಲಿ ಹೋಗಿದೆಯೋ ಗೊತ್ತಿಲ್ಲ. ಕಲ್ಸಕ್ಕರೆನ ಆರಿಸಿ ನಾನೀಗ ಡಬ್ಬಕ್ಕೆ ಹಾಕ್ತಾ ಇದ್ದೀನಿ.
ಕೆಲಸ ಆಯಿತು. ಮಳೆ ಮೋಡ ಆಗಿದೆ, ಮಳೆನೂ ಬರ್ತಾ ಇಲ್ಲ, ಮೋಡ ಮಾತ್ರ ಒಳ್ಳೆ ಆಗಿದೆ. ನೀರು ಕಾಯಲ್ಲ ಸೋಲಾರಲ್ಲಿ. ನಿನ್ನೆ ಚೆನ್ನಾಗಿ ಬಿಸಿಲಿತ್ತು, ಇವತ್ತು ಸ್ವಲ್ಪ ಮೋಡ ಥರ ಆಗಿದೆ. ಬಿಸಿ ಇದೆಯೋ ಇಲ್ವೋ ಗೊತ್ತಿಲ್ಲ ನೀರು. ನಾನು ಸ್ನಾನನೂ ಮಾಡಿಲ್ಲ, ಈಗ ಸ್ನಾನಕ್ಕೆ ಹೋಗಬೇಕು. ಹನ್ನೊಂದುವರೆ ಆಯಿತು, ಹನ್ನೊಂದು ಕಾಲಿಗೆನೆ ಕೆಲಸ ಎಲ್ಲ ಮುಗೀತು. ಸ್ನಾನಕ್ಕೆ ಹೋಗೋಣ ಅಂತ ಕೂತ್ಕೊಂಡೆ, ಒಂದು ಕಾಲು ಗಂಟೆ ಮೊಬೈಲ್ ನೋಡೋಣ ಅಂತ ಕೂತ್ಕೊಂಡೆ. ಹಾಗಾಗಿ ಟೈಮ್ ಪಾಸ್ ಆಗೇ ಹೋಯಿತು. ಅರ್ಧ ಕಾಲು ಗಂಟೆ ಇಲ್ಲೇ ಕೂತ್ಕೊಂಡೆ. ಇವತ್ತು ಬಟ್ಟೆ ವಾಷಿಂಗ್ ಮಷೀನಿಗೆ ಹಾಕಬೇಕು. ಎರಡು ದಿನ ಮೂರು ದಿನ ಆಯಿತು ಇವತ್ತಿಗೆ. ಇವತ್ತು ವಾಷಿಂಗ್ ಮಷೀನಿಗೆ ಬಟ್ಟೆ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ.
ನಾನು ಸ್ನಾನ ಆದಮೇಲೆ ಹಾಕಿದ್ರೆ ಇನ್ನು ಮತ್ತೆ ಮೂರು ದಿನ ಬಿಟ್ಟು ಬರುತ್ತೆ. ಶ್ರೇಯನೂ ಇಲ್ಲಲ್ಲ, ಹಾಗಾಗಿ ಬಟ್ಟೆಗಳೇ ಇರೋದಿಲ್ಲ. ಶ್ರೇಯು ಇದ್ದರೆ ಹೋದ ಬಂದ ಬಟ್ಟೆ ಹಿರಿಯೋದು, ಹೋದ ಬಂದ ಬಟ್ಟೆ ತೆಗೆಯೋದು, ಬೇರೆ ಬಟ್ಟೆ ಹಾಕೊಳ್ಳೋದು ಮಾಡ್ತಾರೆ. ಒಂದೊಂದು ಸಲ ಆಟೋಕ್ಕೆ ಹೋದಾಗ ಒಂದೊಂದು ಜೊತೆ ಬಟ್ಟೆ ತೆಗೆದು ಹೋಗ್ತಾನೆ. ನೀವು ಒಂಚೂರು ಒದ್ದೆ ಆಗಂಗಿಲ್ಲ, ಒಂಚೂರು ಬೆವರು ಬರೋ ಹಾಗಿಲ್ಲ, ಹಾಗೆ ಮಾಡ್ತಿದ್ದ. ಆವಾಗ ಬೈತಾ ಇದ್ದೆ ನಾನು ಅವನಿಗೆ, ಅದು ಎಂತಕ್ಕೆ ಹಂಗೆ ಬಟ್ಟೆ ತೆಗಿತೀಯ, ನಂಗೆ ಬಟ್ಟೆ ವಾಶ್ ಮಾಡೋಕೆ ಆಗೋದಿಲ್ಲ ಅಂತ ಹೇಳಿ. ಈಗ ವಾಷಿಂಗ್ ಮಷೀನ್ ಇದೆ, ಆದರೂ ಕೂಡ ಬಟ್ಟೆಗಳೇ ಇಲ್ದಂಗೆ ಆಗಿಬಿಟ್ಟಿದೆ. ಅದೇ ಇವತ್ತು ಸೋಫಾ ಕವರೆಲ್ಲ ತೆಗೆದೆ, ಅದನ್ನು ನನ್ನ ಬಟ್ಟೆ ಜೊತೆಗೆ ಅತ್ಲಾಗ ಹಾಕ್ಬಿಟ್ಟೋಣ ಅಂತ. ಗಲೀಜು ಆಗಿರಲಿಲ್ಲ, ಬೈತಾರೆ ನಮ್ಮ ಮನೆಯವ್ರಿಗೆ ತೆಗ್ದಿದ್ದು ನೋಡಿದ್ರೆ. ಯಾಕಂದರೆ ಬಟ್ಟೆ ವಾಷಿಂಗ್ ಮಷೀನಿಗೆ ಕಮ್ಮಿನೂ ಹಾಕಬಾರ್ದು, ಜಾಸ್ತಿನೂ ಹಾಕಬಾರ್ದು, ಕಮ್ಮಿ ಇದೆ, ಹಾಗಾಗಿ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ಅಲ್ಲ ಹಾಕೋಣ ಅಲ್ಲ, ಹಾಕಿದ್ದೀನಿ. ಸ್ನಾನ ಆದಮೇಲೆ ಇದು ಬಟ್ಟೆ ಸೇರಿಸಿ ವಾಷಿಂಗ್ ಮಷೀನಿಗೆ ಹಾಕ್ತೀನಿ. ಈಗ ಸ್ನಾನ ಮಾಡ್ಕೊಂಡು ಬಂದು ಆಮೇಲೆ ಅಡುಗೆ ಮಾಡ್ತೀನಿ. ನಮ್ಮ ತೋಟಕ್ಕೆ ಇಷ್ಟು ದಿನ ಮಂಗ ಬಂದಿರಲಿಲ್ಲ, ಇವತ್ತು ಮಂಗ ಅಂದರೆ ಮಂಗ ಬಂದಿದ್ದಾವಂತೆ. ಪಟಾಕಿ ಏನು ಮಾಡಿದ್ದಾರೆ ಇವರು, ಬರೋದಿಲ್ಲ ಅಂತ ಹೇಳಿ ಅಲ್ಲೇ ಇಟ್ಟು ಬಂದಿದ್ದಾರೆ. ಅದು ಮಳೆನೂ ಬರ್ತಾ ಇದೆಯಲ್ಲ, ಮೆತ್ತಗಾಗ್ಬಿಟ್ಟಿದೆ. ಅದೇ ಹೇಳ್ತಾಯಿದ್ರು ಒಂದು ಪಟಾಕಿನೂ ಹಾರ್ ಡಮ್ ಅಂತಲೇ ಇಲ್ಲ ಅಂತ ಹೇಳಿ. ಹಣೆಗಿಟ್ಟಿದ್ದೀನಿ, ನನಗೆ ಕಣ್ಣಿಗೆ ಕಾಣ್ತಾ ಇಲ್ಲ. ಐಟೆಕ್ಸ್ ತರಬೇಕು ತರಬೇಕು ಅಂತ ಹೇ ಅನ್ಕೊತಾನೇ ಇದ್ದೀನಿ, ಐಟೆಕ್ಸೇ ತರೋದಕ್ಕಾಗ್ತಿಲ್ಲ. ಅದಕ್ಕೆ ನೀರು ಹಾಕಿ ಅದನ್ನೇ ಹಚ್ಕೊತಾ ಇದ್ದೀನಿ. ಇವತ್ತು ಹೇರ್ ಕಟ್ಟಿಗಾರು ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ, ಏನಾಗುತ್ತೋ ಏನೋ ಗೊತ್ತಿಲ್ಲ. ಅವತ್ತು ಹೋಗಿದ್ದೆ, ಶಶಿ ತುಂಬ ಬ್ಯುಸಿ ಇದ್ದರು, ಹೋಗಿ ಮಾತಾಡಿ ಮಾತಾಡಿ ಹಾಗೆ ಬಂದೆ. ಅದೇ ಇವತ್ತು ನಿನ್ನೆ ಹೋಗು ಅಂದಿದ್ರು, ನಿನ್ನೆ ಫ್ರೀ ಇದ್ದೆ ನಾನು, ಯಾಕೋ ನಿನ್ನೆ ಹೋಗಬೇಕು ಅಂತ ಅನ್ನಿಸ್ಲಿಲ್ಲ. ಇವತ್ತು ಮಧ್ಯಾಹ್ನ ಬೇಗ ಎಡಿಟಿಂಗ್ ಮಾಡಿಕೊಂಡು ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ, ಏನಾಗುತ್ತೋ ಗೊತ್ತಿಲ್ಲ. ಶಶಿನೂ ಫುಲ್ ಬ್ಯುಸಿ ಇದ್ದಾರೆ, ಹಾಗಾಗಿ ಅವತ್ತು ಹೋದಾಗ ಮಾಡ್ಬೋದಾಗಿತ್ತು. ತುಂಬ ಮಾಡಿದ್ದೀನಿ ಬೆಳಗ್ಗೆಯಿಂದ. ಇವತ್ತು ಒಂದಿನ ಬೇಡ ರೀ, ನಾಳೆ ಇದೊಂದಿನ ಬನ್ನಿ ಅಂದ್ರೆ ಅವರು, ಯಾಕಂದರೆ ನಾ ಇನ್ನೊಂದು ದಿನ ಬಂದರೆ ಮಾತಾಡೋಕ್ಕೆ ಟೈಮ್ ಆಗುತ್ತೆ ಅಂತ ಹೇಳಿ ಹಂಗಂದು ಹಾಗೆ ಕಳಿಸಿದ್ರು. ನನಗೆ ನನ್ನ ಕೂದಲು ನೋಡ್ಕೊಳಕ್ಕೆ ಒಂಥರ ಅಂತ ಅನ್ನಿಸ್ತಾ ಇದೆ. ಮಾಡಿದೆ ಸುಮಾರು ದಿನ ಆಯ್ತು, ಯಾವಾಗ ನಾ ಅಕ್ಟೋಬರ್ ನವಂಬರಲ್ಲಿ ಮಾಡಿಸಿದ್ದು, ತಮ್ಮನ ಮದುವೆ ಟೈಮಲ್ಲಿ. ನಾನೇನು ಪದೇ ಪದೇ ಮಾಡಿಸಲ್ಲ, ಆರು ತಿಂಗಳು ವರ್ಷಕ್ಕೆ ಎರಡೇ ಸಲ ಮಾಡಿಸೋದು, ಆರು ತಿಂಗಳು ಮೂರು ತಿಂಗಳಿಗೋ ಒಂದು ಸಲ ಮಾಡಿಸೋದು. ಈ ಸಲ ಯಾಕೋ ತುಂಬ ಒಂಥರ ಹಾಳಾದಂಗಾಗಿದೆ, ಅದಕ್ಕೆ ಒಂದು ಚೂರೇ ಚೂರು ಮಾಡಿಸ್ತೀನಿ, ತುಂಬ ಮಾಡಿಸಲ್ಲ, ಒಂದಿಷ್ಟೇ ಶೇಪ್ ಕೊಡಿಸ್ತೀನಿ ಅಷ್ಟೇ. ಸ್ವಲ್ಪ ಫ್ರಂಟ್ ಒಂಚೂರು ಜಾಸ್ತಿ ಮಾಡಿಸೋಣ ಅಂತ ಅಂದ್ಕೊಂಡಿದ್ದೀನಿ, ನೋಡೋಣ ಏನಾಗುತ್ತೆ ಅಂತ.
ತುಂಬ ಜನರಿಗೆ ಆಶಾ ಶಶಿ ಎಲ್ಲಿ ಕಾಣ್ತಾ ಇಲ್ಲ ಅಂತ ಒಂದೊಂದು ಕಮೆಂಟು ಅವಾಗವಾಗ ಬರುತ್ತೆ. ಎಲ್ಲರೂ ಇದ್ದೀವಿ, ಯಾರಿಗೂ ಟೈಮ್ ಇಲ್ಲ. ಯಾಕಂದರೆ ಆಶಾನು ಆಶಾನ ಮಗನ ಸಣ್ಣವನನ್ನು ಹಾಸ್ಟೆಲಿಗೆ ಬಿಟ್ಟಿದ್ದಾಳೆ, ದೊಡ್ಡ ಮಗ ಆಲ್ರೆಡಿ ಹಾಸ್ಟೆಲಲ್ಲಿ ಇದ್ದ. ಹಾಗಾಗಿ ನಮ್ಮದೆಲ್ಲ ಒಂಥರ ನೊಂದವರ ಕುಟುಂಬ ಥರ ಆಗಿಬಿಟ್ಟಿದೆ. ಫೋನ್ ಮಾಡ್ಕೊಳ್ಳೋದು ಇಬ್ಬರು ಅಳೋದು ಆ ಥರ ಆಗಿದೆ. ಅವಳು ಬಂದಿದ್ಲು ಪಾರ್ಲರಿಗೆ, ನಂಗೆ ಅವಾಗ ಹೇಳೋಕ್ಕೆ ಮರ್ತು ಹೋಯಿತು. ಅವಳು ಒಂದು ಸ್ವಲ್ಪ ಹೊತ್ತಿದ್ಲು, ನಾನು ಮುಂಚೆ ಬಂದೆ, ಅವಳು ಒಂದು ಸ್ವಲ್ಪ ಹೊತ್ತಿದ್ದು ಹೋದ್ಲಂತೆ. ಹಾಗೆಯೇ ಈಗ ಮಜ್ಜಿಗೆ ಸಾರು ಕೂಡ ರೆಡಿಯಾಗಿದೆ. ಏನಂದರೆ ಇದು ಒಗ್ಗರಣೆ ಹಾಕಿ ಒಗ್ಗರಣೆಯಲ್ಲಿ ಬೇಯಿಸ್ತಾರೆ ನಮ್ಮಮ್ಮ, ನಾನು ಯಾವಾಗಲೂ ಲಾಸ್ಟಿಗೆ ಒಗ್ಗರಣೆ ಹಾಕೋದು. ಇವತ್ತು ಅದೇ ಥರ ಮಾಡೋಣ ಅಂತ ಹೇಳಿ ಮಾಡ್ತಾಯಿದ್ದೀನಿ.
ಅದು ರುಬ್ಬಿರೋ ಖಾರ ಹಾಗೆಯೇ ತರಕಾರಿಗೆಲ್ಲ ಅದು ಖಾರ ಹತ್ತಲಿ ಅಂತ ಹೇಳಿ ಹಾಕಿದ್ದೀನಿ. ಆಮೇಲೆ ಒಂಚೂರು ಮಜ್ಜಿಗೆನ, ಈ ಮಜ್ಜಿಗೆ ಇರಲಿಲ್ಲ, ಹಾಗಾಗಿ ಮೊಸರು ಕಡಿದು ಇವಾಗ ಹಾಕ್ತಾಯಿದ್ದೀನಿ. ಚೂರೇ ಚೂರು ಮಜ್ಜಿಗೆ ಸಾರು ಮಾಡ್ತೀನಿ, ಯಾಕಂದರೆ ನೆನ್ನೆದು ಸಾರು ಇದೆಯಲ್ಲ, ಹಾಗಾಗಿ ಒಂದಷ್ಟು ಮಜ್ಜಿಗೆನ ಕೂಡ ಉಳಿಸ್ದೆ, ಬೇಕಾದರೆ ನಮ್ಮನೆಯವ್ರು ಮಜ್ಜಿಗೆನ ಕುಡೀಲಿ ಅಂತ ಹೇಳಿ. ಅದಕ್ಕೊಂಚೂರು ಕೊತ್ತಂಬರಿ ಸೊಪ್ಪು, ಪೆಪ್ಪರ್ ಪುಡಿ ಹಾಕಿ ಇಟ್ಟರೆ ಚೆನ್ನಾಗಿರುತ್ತೆ. ಬೇಸಿಗೆಲಿ ಯಾವಾಗಲೂ ಬಂದ ತಕ್ಷಣ ಒಂದು ಲೋಟ ಮಾಡಿ ಕೊಡ್ತಾಯಿದ್ದೆ. ಇವಾಗ ಸ್ವಲ್ಪ ಆವಾಗವಾಗ ಅಲ್ಲೊಂದು ಅಲ್ಲೊಂದು ಮಳೆ ಬರ್ತಾಯಿದೆ, ಹಾಗಾಗಿ ಈಗ ಕುಡಿಯಲ್ಲ ಅವರೂ.
ಬಿಸಿಲಿದ್ದಾಗ ನೀರು ಕುಡಿಬೇಕು ಅಂತ ಅನಿಸುತ್ತೆ, ಆದರೆ ನೀರು ಸೇರೋದಿಲ್ಲ. ಈ ಥರ ಸ್ವಲ್ಪ ನೀರು ಮಜ್ಜಿಗೆ ಮಾಡಿಟ್ಟರೆ ಜಾಸ್ತಿ ಕುಡಿತಾರೆ. ನಾನು ಯಾವಾಗಲೂ ಅಷ್ಟೇ, ಈ ಸಲನೇ ನಾನು ಮಾಡಲೇ ಇಲ್ಲ. ಒಂದೊಂದು ದಬ್ರಿ ಮಜ್ಜಿಗೆನ ಮಧ್ಯಾಹ್ನ ಮಾಡಿ ಡೈನಿಂಗ್ ಟೇಬಲ್ ಮೇಲೆ ಇಡ್ತಿದ್ದೆ, ಬಂದು ಹೋಗಿ ಕುಡಿತಾ ಇದ್ದರು. ಹಾಗೆಯೇ ಇವತ್ತಿನ ವ್ಲಾಗ್ನ ಕೂಡ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಿಮಗೆಲ್ಲ ಈ ವ್ಲಾಗ್ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊತೀನಿ. ಸುಮಾರು ದಿನದ ಆ್ಯಪಲ್ ಇದು, ನೀವೆಲ್ಲ ಹೇಳಿದ್ರೆ ನಂಬ್ತಿರೋ ಇಲ್ವೋ ಗೊತ್ತಿಲ್ಲ, ನನಗೆ ಸನ್ಮಾನ ಮಾಡಿದ್ರಲ್ವ ಆವಾಗ ಕೊಟ್ಟಿರೋ ಆ್ಯಪಲ್ ಇದು, ಖಾಲಿನೇ ಆಗಿರಲಿಲ್ಲ. ಹಾಗೆ ಮೋಸಂಬಿ ಕೂಡ ಒಂದೆರಡು ಮೂರು ಇದ್ದಾವೆ, ಅವನು ಕೂಡ ಖಾಲಿ ಮಾಡಬೇಕು. ಈಗ ಇದನ್ನು ತಿಂದ್ಬಿಟ್ಟು ಇಲ್ಲಿಗೆ ವ್ಲಾಗ್ನ ಕೂಡ ಮುಗಿಸ್ತಾ ಇದ್ದೀನಿ. ಹಾಗೆಯೇ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಬಾಯ್.